ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಗೆ ಆಯಿತು ದೊಡ್ಡ ಮೋಸ. ಅಂದರೆ India versus England first T twenty ಪಂದ್ಯ ನಿನ್ನೆ ಮುಕ್ತಾಯಿತು. ಈ ಬಳಿಕ ಆರ್ ಸಿ ಬಿ ಫ್ಯಾನ್ಸ್ ಏನಪ್ಪ ಅಂದರೆ ಗರಂ ಆಗಿದ್ದಾರೆ. ಅಂದರೆ ಮೂವರು ಸ್ಟಾರ್ ಆಟಗಾರರು, ಅಂದರೆ ಇಂಗ್ಲೆಂಡ್ ತಂಡದ ಮೂವರು ಸ್ಟಾರ್ ಆಟಗಾರರು ಆರ್ ಸಿ ಬಿ ತಂಡದಲ್ಲಿದ್ದರು. ಬಟ್ ಮೂವರು ಕೂಡ ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸನ್ನು ಕೊಡಲೇ ಇಲ್ಲ. ಕೊಡಲಿಲ್ಲ ಅನ್ನೋಕ್ಕಿಂತ ಇದೀಗ ಡಕೌಟ್ಗೆ ಔಟ್ ಆಗಿ ಆರ್ ಸಿ ಬಿಗೆ ನಿರಾಸೆ ಮೂಡಿಸಿದ್ದಾರೆ. ಬಟ್ ಯಾರೆಲ್ಲ ಅಂತ ನೋಡೋದಾದರೆ ನೋಡ್ಬೋದು. ಮೊದಲಿಗೆ ಫಿಲ್ ಸಾಲ್ಟ್ ಓಪನರ್ ಆಗಿ ಕೇವಲ ಮೂರು ಬಾಲ್ ಆಡಿ ಅರ್ಷದೀಪ್ ಸಿಂಗ್ಗೆ ಔಟ್ ಆದರು. ಇದಾದ ಬಳಿಕ Jacob bethel ಕೂಡ ಹದಿನಾಲ್ಕು ಬಾಲ್ಗೆ ಕೇವಲ ಏಳು ರನ್ ಗಳಿಸಿ ಔಟ್ ಆದರು. ಇನ್ನು ಲಿವಿಂಗ್ಸ್ಟನ್ ಎರಡು ಬಾಲ್ ಆಡಿ ಯಾವುದೇ ರನ್ ಕೂಡ ಇವರಿಂದ ಗಳಿಸಲು ಸಾಧ್ಯ ಆಗಲಿಲ್ಲ. ಇದು ಏನಪ್ಪ ಅಂದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ನಿರಾಸೆ ಮೂಡಿಸಿತು. ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಅಂದರೆ ಇದು ಸದ್ಯಕ್ಕೆ ಏನಪ್ಪ ಅಂದರೆ ಇಲ್ಲಿ ನಂಬರ್ ಸೆವೆನ್ ಅಂತಲೇ ಹೇಳ್ಬೋದು. ಇದಕ್ಕೆ ರೀಸನ್ ತಲಾ ಫಾರ್ ರೀಸನ್ ಅಂತಲೇ ಇಲ್ಲಿ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. But next second T twenty ಪಂದ್ಯ ಯಾವ ಥರ ಆಡ್ತಾರೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.